Alexa, what is Gaganyaan?
According to Wikipedia, Gaganyaan is an Indian crewed orbital spacecraft intended to be the formative spacecraft of the Indian human spaceflight program.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಶಲ್ ರಾಜ್. ನಾನು ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿಯಲ್ಲಿ 10ನೇ ತರಗತಿಯನ್ನು ಓದುತ್ತಿದ್ದೇನೆ. ನಾವು ನಮ್ಮೂರಿನ ಅರಿವು ಕೇಂದ್ರ ಗ್ರಂಥಾಲಯದಲ್ಲಿ ಪ್ರತಿನಿತ್ಯ ಬರುತ್ತೇವೆ. ಇಲ್ಲಿ ಅಲೆಕ್ಸಾದಲ್ಲಿ ನಾವು ಪಠ್ಯದಲ್ಲಿರುವಂಥ ಪ್ರಶ್ನೆಗಳು ಮತ್ತು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ಕೂಡ ಕೇಳ್ತೀವಿ. ನಾವು ಯಾವುದೇ ರೀತಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಅಲೆಕ್ಸಾ ನಮಗೆ ಉತ್ತರವನ್ನು ಕೊಡುತ್ತೆ. ನಾವು ಅಲೆಕ್ಸಾ ಅಂತೇಳಿ ಸಂಬೋಧಿಸಿದ ನಂತರ ನಾವು ಅದಕ್ಕೆ ಪ್ರಶ್ನೆಯನ್ನು ಕೇಳಿದ್ರೆ ಅದು ನಮಗೆ ಉತ್ತರ ಕೊಡುತ್ತೆ. Alexa, who started the self respect movement?
This might answer your question. The self-respect movement was created by Periyar.
Alexa, who is the father of Constitution of India?
According to an Alexa Answers contributor, Dr. B.R. Ambedkar Pandit Nehru is recognized as the father of the Constitution of India.
Alexa ಮುಖಾಂತರ ನಾವು ಪ್ರತಿದಿನ ಸಾಮಾನ್ಯ ಜ್ಞಾನ ಮತ್ತು ಪಠ್ಯಪುಸ್ತಕದ ಪ್ರಶ್ನೆಗಳನ್ನು ಕೇಳುತ್ತಿದ್ದೇವೆ. ಇದರಿಂದ ನಮ್ಮ ಜ್ಞಾನಾರ್ಜನೆ ಹೆಚ್ಚುತ್ತಿದೆ ಮತ್ತು ಗ್ರಾಮೀಣದ ಮಕ್ಕಳಿಗೆ ಇದರಿಂದ ತುಂಬ ಅನುಕೂಲವಾಗುತ್ತಿದೆ.
ನಮ್ಮ ಅರಿವು ಕೇಂದ್ರಕ್ಕೆ ತರಂಗಿಣಿ ದನಿ ನೀಡಿರುವುದರಿಂದ ನಮ್ಮ ಗ್ರಾಮೀಣ ಮಕ್ಕಳಿಗೆ ಇಂಗ್ಲೀಷ್ ಕಲಿಕೆಗೆ ತುಂಬ ಉಪಯುಕ್ತವಾಗಿದೆ. ಜ್ಞಾನ ಮತ್ತು ಸ್ಮಾರ್ಟ್ ತಂತ್ರಜ್ಞಾನಕ್ಕೆ ನಮ್ಮ ಅಲೆಕ್ಸಾ ದನಿ ತುಂಬ ಉಪಯುಕ್ತವಾಗಿ ಕೆಲಸ ಮಾಡುತ್ತಿದೆ. ಮಕ್ಕಳಲ್ಲಿ ಯಾವುದೇ ಪ್ರಶ್ನೆ ಕೇಳಿದರೂ ಉತ್ತರ ಕೊಡುವ ಈ ತರಂಗಿಣಿ ದನಿ ನೀಡಿರುವುದರಿಂದ ನಮ್ಮ ಗ್ರಾಮೀಣ ಮಕ್ಕಳಿಗೆ ತುಂಬ ಉಪಯುಕ್ತವಾಗಿದೆ.